ಆತ್ಮೀಯರೇ, ಓದಲು ಆಗುತ್ತಿಲ್ಲ, ಓದಿದ್ದು ನೆನಪಿರೋದಿಲ್ಲ, ಹೇಗೆ ಓದಬೇಕು, ಎಷ್ಟು ಓದಬೇಕೋ ಗೊತ್ತಾಗ್ತಿಲ್ಲ ಅನ್ನುವಂಥವರಿಗೆ ನನ್ನ ಕಡೆಯಿಂದ ಕೆಲವೊಂದಿಷ್ಟು ಸಲಹೆಗಳು ಮತ್ತು ಒಂದಷ್ಟು ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕನ್ನುವಂಥ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಆಲೋಚನಾ ಲಹರಿಯನ್ನು ಬದಲಾಯಿಸುವ ವಿಷಯವಾಗಿದೆ. ಕೊನೆಯವರೆಗೆ ವಿಡಿಯೋ ನೋಡಿ, ನಿಮ್ಮ ಮೆದುಳಿಗೆ ಒಂದಷ್ಟು ಕೆಲಸ ಕೊಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇಂದಿನ ದಿನಮಾನಗಳಲ್ಲಿ ಶಿಕ್ಷಣ ಅನ್ನುವುದು ತುಂಬ ಸರಳವಾಗಿದೆ ಮತ್ತು ದುಬಾರಿಯಾಗಿದೆ. ನಾನು ಶಿಕ್ಷಣ ಅನ್ನುವುದು ಸರಳವಾಗಿದೆ ಅಂತ ಯಾಕೆ ಹೇಳಿದೆ ಅಂದರೆ, ಶೈಕ್ಷಣಿಕ ವಿಷಯಗಳು ಎಲ್ಲರ ಬೆರಳ ತುದಿಗಳಲ್ಲಿವೆ. ಈಗ ಎಲ್ಲರ ಕೈಯಲ್ಲೂ ಮೊಬೈಲು, ಅದರಲ್ಲೂ ಆಂಡ್ರಾಯ್ಡ್ ಮೊಬೈಲು ಇದ್ದೇ ಇದೆ. ಈ ಮೊಬೈಲ್ ಯುಗದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಯಥೇಚ್ಛವಾಗಿ ನೋಟ್ಸುಗಳು, ಪ್ರಶ್ನೆ ಪತ್ರಿಕೆಗಳು, ಬ್ಲೂ ಪ್ರಿಂಟ್ಗಳು, ಪಾಸಿಂಗ್ ಪ್ಯಾಕೇಜ್ಗಳು, ಕ್ವಶನ್ ಬ್ಯಾಂಕ್ಗಳು, ಹೀಗೆ ಹಲವಾರು ರೀತಿಯ ಸಂಪನ್ಮೂಲಗಳು ಸಿಗುತ್ತೆ. ಅವುಗಳಲ್ಲಿ ಯಾವನ್ನ ಡೌನ್ಲೋಡ್ ಮಾಡ್ಕೋಬೇಕು, ಯಾವನ್ನ ಪ್ರಿಂಟ್ ತಗೋಬೇಕು, ಯಾವುದನ್ನು ಓದಬೇಕು ಎಂಬುದೇ ತುಂಬ ಕನ್ಫ್ಯೂಷನ್ ವಿಷಯವಾಗಿದೆ. ಅದಕ್ಕೆ ಯಾವ ಗೊಂದಲಗಳಿಗೆ ಒಳಗಾಗದೆ ನಿಮ್ಮದೇ ಆದ ರೀತಿಯಲ್ಲಿ ತಯಾರಿ ನಡೆಸುವುದು ಉತ್ತಮವಾದ ಮಾರ್ಗವಾಗಿದೆ. ಇಲ್ಲಿ ಪ್ರತಿಯೊಂದು ವಿಷಯಕ್ಕೂ ತನ್ನದೇ ಆದ ಓದುವ ಶೈಲಿ ಇರುತ್ತೆ. ವಿಷಯದ ಸರಳತೆ, ಕಠಿಣತೆ ಅರಿತುಕೊಂಡು ಓದುವುದೇ ನಮ್ಮ ಓದು ಶಾಶ್ವತವಾಗಿ ನಮ್ಮೊಂದಿಗಿರಲು ಸಾಧ್ಯ. ಕನ್ನಡ ವಿಷಯದಲ್ಲಿ ಪಾಠಗಳು ಕಥೆಗಳ ರೂಪದಲ್ಲಿರುವುದರಿಂದ ಅವುಗಳನ್ನು ಒಂದೇ ಉಸಿರಿನಲ್ಲಿ ಓದಿ ಮುಗಿಸಬೇಕು. ಓದುವಾಗ ಕಥೆಗಳ ಕಲ್ಪನಾ ಲೋಕದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರೆ ಸಾಯುವವರೆಗೆ ಆ ಕಥೆಗಳು, ಪಾಠಗಳು ನೆನಪಿನಲ್ಲಿರುತ್ತೆ. ಓದುವಾಗ ಪಾಠದ ಒಂದೊಂದು ಶಬ್ದ, ಸಾಲುಗಳು ನಮ್ಮ ಕಣ್ಣು ಮುಂದೆ ಹಾದು ಹೋಗುವಂತಾಗಬೇಕು. ಅಂದಾಗ ಮಾತ್ರ ಓದು ನಮ್ಮ ಮೆದುಳಿನಲ್ಲಿ ಶಾಶ್ವತವಾಗಿರುತ್ತೆ. ಈಗ ಇಂಗ್ಲಿಷ್ ವಿಷಯಕ್ಕೆ ಬಂದರೆ ನಿಮ್ಮದೇ ಕೈ ಬರಹದಲ್ಲಿರುವಂಥ ನೋಟ್ಸ್ ಓದುವುದು ತುಂಬ ಮುಖ್ಯ. ನಮ್ಮ ಕನ್ನಡ ಶಾಲೆಯ ಮಕ್ಕಳಿಗೆ ಇಂಗ್ಲಿಷ್ ಮತ್ತು ಗಣಿತಗಳು ಕಬ್ಬಿಣದ ಕಡಲೆಗಳಾಗಿವೆ. ಈ ಭ್ರಮೆ ಹೋಗಲಾಡಿಸಬೇಕೆಂದರೆ ದಿನಕ್ಕೆ ಒಮ್ಮೆ ಪ್ರತಿದಿನ ಓದಲೇಬೇಕು. ಇಂಗ್ಲಿಷ್ ಓದುವಾಗ ಸ್ಪೆಲ್ಲಿಂಗ್, ಪ್ರೊನೌನ್ಸಿಯೇಷನ್ ಕಡೆ ಗಮನವಿರಬೇಕು. ಒಂದು ಇಡೀ ಸೆಂಟೆನ್ಸ್ ಓದಿದ ನಂತರ ಅದರಲ್ಲಿನ ಅರ್ಥ, ಒಳಾರ್ಥದ ಬಗ್ಗೆ ಒಂದೆರಡು ನಿಮಿಷ ಯೋಚಿಸಬೇಕು. ಆಗ ಮಾತ್ರ ಓದಿದ ವಿಷಯ ನೆನಪಿನಲ್ಲಿರುತ್ತೆ. ಈಗ ಗಣಿತ ವಿಷಯಕ್ಕೆ ಬರೋದಾದರೆ ಪ್ರತಿಯೊಂದು ಪಾಠದ ಆರಂಭದ ವಾಕ್ಯದಿಂದ ಕೊನೆಯ ವಾಕ್ಯವರೆಗೆ ಓದ್ಕೊಳ್ಬೇಕು ಮತ್ತು ಪ್ರತಿಯೊಂದು ಸಮಸ್ಯೆಯನ್ನು, ಪ್ರಾಬ್ಲಮ್ಸ್ಗಳನ್ನು ಸ್ವತಃ ನೀವೇ ಬಿಡಿಸಬೇಕು. ಜೊತೆಗೆ ಸ್ನೇಹಿತರೊಂದಿಗೆ ಚರ್ಚಿಸುತ್ತಾ ಸೂತ್ರಗಳನ್ನು, ಪ್ರಮೇಯಗಳನ್ನು ಆಗಾಗ ಮನನ ಮಾಡುತ್ತಿರಬೇಕು. ಗಣಿತ ವಿಷಯ ಮರೆತವೇನೋ ಅಂತ ಪದೇ ಪದೇ ಅನಿಸ್ತಾ ಇರ್ತದೆ. ಗಣಿತ it is volatile subject ಅಂತಲೂ ಕರಿತೀವಿ. ಗಣಿತದ ಬೇಸಿಕ್ಕನ್ನು ಸರಿಯಾಗಿ ಅರ್ಥೈಸ್ಕೊಂಡ್ರೆ ನಮ್ಮ ಬುದ್ಧಿವಂತಿಕೆ ಒಂದಷ್ಟು ಸೇರಿಸಿಕೊಂಡು ಲೆಕ್ಕಗಳನ್ನು ಮಾಡಬಹುದು. ನೋಡಿ, ಲೆಕ್ಕ ಮಾಡುವಾಗ ಮೇಲಿನ ಹಂತ ಅಂದರೆ ಫಸ್ಟ್ ಸ್ಟೆಪ್ ಇರ್ತದಲ್ಲ, ಆ ಫಸ್ಟ್ ಸ್ಟೆಪ್ಪನ್ನು ನೋಡಿಕೊಂಡು ಕೆಳಗಿನ ಸ್ಟೆಪ್ ಮಾಡ್ತೀವಿ. ಕೆಳಗಿನ ಸ್ಟೆಪ್ ನೋಡಿಕೊಂಡು ಮೂರನೇ ಸ್ಟೆಪ್ ಮಾಡ್ತೀವಿ. ಮೂರನೇ ಸ್ಟೆಪ್ ನೋಡಿಕೊಂಡು ನಾಲ್ಕನೇ ಸ್ಟೆಪ್ ಮಾಡ್ತೀವಿ. ನಾಲ್ಕನೇ ಸ್ಟೆಪ್ ನೋಡಿಕೊಂಡು ಕೊನೆಗೆ ಉತ್ತರ ಬಂದೇ ಬಿಡುತ್ತೆ. ಮ್ಯಾಥಮೆಟಿಕ್ಸ್ ಅನ್ನುವಂಥದ್ದು it is magic ಅಂತಲೇ ಕರಿತೀವಿ. ನಮಗೆ ಎಲ್ಲದನ್ನೂ ಬರಲೇಬೇಕು ಅಂತ ಏನಿಲ್ಲ. ನಮಗೆ ಏನು ಬರುತ್ತೋ ಅದನ್ನು ಜಾಣ್ಮೆಯಿಂದ, ಕೌಶಲ್ಯದಿಂದ, ಇಂಟೆಲಿಜೆಂಟ್ ಉಪಯೋಗಿಸ್ಕೊಂಡು ನಾವು ಲೆಕ್ಕಗಳನ್ನು ಮಾಡ್ತಾ ಹೋದರೆ ಗಣಿತಕ್ಕಿಂತ ಸುಲಭವಾದದ್ದು ಯಾವುದೂ ಇಲ್ಲ. ನೋಡಿ, ಕನ್ನಡ ಮತ್ತು ವಿಜ್ಞಾನ, ಸೋಷಿಯಲ್ ಸೈನ್ಸ್ ವಿಷಯಗಳಲ್ಲಿ ನೋಡಿ, ಪ್ರತಿಯೊಂದು ಸಾಲು ಬರಿಬೇಕಾದ್ರೆ ನಿಮ್ಮ ತಲೆಯಲ್ಲಿರುವಂಥ ಜ್ಞಾನವನ್ನು ಉಪಯೋಗಿಸಿ ಬರಿತೀರಿ. ಆದರೆ ಗಣಿತದಲ್ಲಿ ಹಾಗಿಲ್ಲ. ಲೆಕ್ಕ ಕೊಡಬೇಕಾದ್ರೆ ಅವರು ಗಿವನ್ನು ಕೊಟ್ಟಿರ್ತಾರೆ, ಏನನ್ನ ಫೈಂಡ್ ಔಟ್ ಮಾಡ್ಬೇಕಂತ ಕೊಟ್ಟಿರ್ತಾರೆ. ಏನು ಕೊಟ್ಟಿರ್ತಾರೆ ಡಾಟಾ, ಆ ಡಾಟಾವನ್ನು ನಾವು ಏನನ್ನಾಗಿ ಫೈಂಡ್ ಔಟ್ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ ಒಂದು ಸೆಂಟೆನ್ಸ್, ಗಿವನ್ ಸೆಂಟೆನ್ಸ್ನಿಂದ ಆ ಸೆಂಟೆನ್ಸ್ನಿಂದ ನೆಕ್ಸ್ಟ್ ಸೆಂಟೆನ್ಸ್, ಆ ಸೆಂಟೆನ್ಸ್ನಿಂದ ಇನ್ನೊಂದು ಸೆಂಟೆನ್ಸ್, ಹೀಗೆ ಬರಿತಾ ನಾವು ಹೋಗ್ತೀವಿ. ಇದು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ನಲ್ಲಿ ಬಿಟ್ಟರೆ ಬೇರೆ ಯಾವ ಸಬ್ಜೆಕ್ಟ್ನಲ್ಲೂ ಬರಲ್ಲ. ಆದ್ದರಿಂದ ಗಣಿತವನ್ನು ಓದುವುದು ಮತ್ತು ಬರೆಯುವುದು ತುಂಬ ಸುಲಭ. ಆದರೆ ನಿರಂತರ ಪ್ರಯತ್ನ ಇರಬೇಕು, ನಿರಂತರ ಪ್ರಾಕ್ಟೀಸ್ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಜ್ಞಾನ ವಿಷಯವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ನೋಡುವಂಥ ಹಲವಾರು ವಿದ್ಯಮಾನಗಳ ಸಾಮಾನ್ಯ ಮತ್ತು ಆಳವಾದ ಅಧ್ಯಯನವಾಗಿದೆ. ಓದುವಾಗ ಪ್ರತಿಯೊಂದು ಸಾಲನ್ನು ವಿಶ್ಲೇಷಣೆ ಮಾಡುತ್ತಾ ಸಾಗಿದರೆ ವಿಜ್ಞಾನ ವಿಷಯದಲ್ಲಿ ನೀವೇ ಮೊದಲಿಗರಾಗಿರ್ತೀರಿ. ಸಮಾಜ ವಿಷಯದಲ್ಲಿ ಕೂಡ ಹಾಗೇನೆ. ಮೊದಲು ಇಡೀ ಪಾಠವನ್ನು ಒಂದೇ ಉಸಿರಿನಿಂದ ಓದಬೇಕು. ನಂತರ ನೀವೇ ಒಂದೊಂದೇ ವಾಕ್ಯ ಓದ್ಕೊಳ್ತಾ ನೋಟ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಹೆಚ್ಚು ಓದಬೇಕು. ಪ್ರತಿಯೊಂದು ಸಾಲಿನ ಸರಳ ಅರ್ಥ ಗ್ರಹಿಸುವ ಶಕ್ತಿ, ತಾರ್ಕಿಕವಾಗಿ ಆಲೋಚಿಸುವ ಶಕ್ತಿ ಇದ್ದರೆ ಸಾಕು. ಸಮಾಜದಲ್ಲಿನ ಹಲವಾರು ವಿಷಯಗಳು ನಮ್ಮ ಸುತ್ತಮುತ್ತಲಿನ ನೈಜ ಚಿತ್ರಣವೇ ಆಗಿರುವುದರಿಂದ ಸಮಾಜ ನಮಗೆಲ್ಲ ಅಪ್ಯಾಯಮಾನವಾಗಿರುತ್ತೆ. ಆದ್ದರಿಂದ ಪ್ರತಿಯೊಂದು ವಿಷಯಕ್ಕೂ ತನ್ನದೇ ಆದ ಓದುವ ಶೈಲಿ ಇರುತ್ತೆ. ಆ ಶೈಲಿಯು ಪ್ರತಿಯೊಬ್ಬರಿಗೂ ಭಿನ್ನ ಭಿನ್ನವಾಗಿರುತ್ತೆ. ತಮ್ಮ ಓದುವ ಶೈಲಿಯನ್ನು ತಾವೇ ರೂಢಿಸ್ಕೊಳ್ಬೇಕು, ತಾವೇ ಸಿದ್ಧಿಸಿಕೊಳ್ಬೇಕು, ತಮ್ಮ ಹಾದಿಯಲ್ಲಿ ತಾವೇ ಯಜಮಾನನಾಗಬೇಕು ಅನ್ನುವುದು ನನ್ನ ಆಸೆ. ಹಾಗೆ ನೀವು ಸಾಗಬಲ್ಲಿರಿ ಅಂತ ನಾನು ಭಾವಿಸುತ್ತಾ ಎಲ್ರಿಗೂ ಶುಭವಾಗಲಿ. ಒಟ್ಟಿನಲ್ಲಿ ಒಂದೊಂದು ವಿಷಯವು ತನ್ನದೇ ರೀತಿಯಲ್ಲಿ ವಿಶೇಷತೆಯನ್ನು ಹೊಂದಿದ್ದು ವಿದ್ಯಾರ್ಥಿಗಳು ಅವುಗಳನ್ನು ಗಮನಿಸಬೇಕು ಮತ್ತು ಗ್ರಹಿಸಬೇಕು. ಇದು ಈ ವಿಡಿಯೋದ ಆಶಯವಾಗಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.